ನಮ್ಮೊಂದಿಗೆ ಬಿಜೆಪಿ ಲೀಡರ್ ಇದ್ದಾರೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಏನು ಸರ್ ಇವತ್ತು ತಾವು ನಾಲ್ಕು ದಿವಸ ಕಾಲಿಟ್ಟಿದ್ದೀರಾ ಮೈಸೂರು ಚಲೋ padayatra, ಏನು ಹೇಳ್ತೀರಾ ಸರ್?
padayatre Mysuru ಚಲೋ ಏನಿದೆ, ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನವರು ಹಮ್ಮಿಕೊಂಡಿರ್ತಕ್ಕಂಥ ಈ padayatre ನಾಲ್ಕು ದಿವಸಕ್ಕೆ ಇವತ್ತು ಕಾಲಿಟ್ಟಿದೆ. ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲ ಎಲ್ಲ ಕಡೆಯೂ ಕೂಡ ವ್ಯಕ್ತವಾಗ್ತಾ ಇದೆ. ನನಗನ್ಸುತ್ತೆ ಮುಖ್ಯಮಂತ್ರಿಗಳು ಇದು ಮುಗಿಯೋದ್ರೊಳಗಾಗಿ ಗೌರವಯುತವಾಗಿ ಅವ್ರು ರಾಜೀನಾಮೆ ಕೊಡಬೇಕು ಅಂತೇಳಿ. ಕೊಡದೇನೆ ಬಂಡತನಕ್ಕೆ ಬಿದ್ದರೆ ಜನ ತೀರ್ಮಾನ ಮಾಡ್ತಾರೆ. ಇವತ್ತು ನೋಡಿದರೆ ದಿನಂಪ್ರತಿ ಜನ ಹರಿದು ಬರ್ತಾ ಇದೆ, ಸ್ವಯಂ ಪ್ರೇರಿತವಾಗಿ ನಡೀತಾ ಇದ್ದಾರೆ ಎಲ್ಲರೂ ಕೂಡ. ಅದು ವಯಸ್ಸಿನವ್ರು ಇರ್ಬೋದು, ವಯಸ್ಸಿಲ್ಲದೆ ಇರ್ತಕ್ಕಂಥವ್ರು ಇರ್ಬೋದು, ಎಲ್ಲರೂ ಕೂಡ ನಡೀತಾ ಇದ್ದಾರೆ. ಇದೊಂದು ರೀತಿ ಪಕ್ಷಾತೀತವಾಗಿ ನಡೀತಕ್ಕಂಥ ಒಂದು padayatre. ಅದು ವಿಜೇಂದ್ರ ಅವರ ಮತ್ತು ಕುಮಾರಸ್ವಾಮಿ ನೇತೃತ್ವ ನಡೀತಕ್ಕಂಥ ಈ ಯಾತ್ರೆ ಇದು ಮುಗಿಯೋದ್ರೊಳಗಾಗಿ ರಾಜೀನಾಮೆ ಗೌರವಯುತವಾಗಿ ಕೊಡಬೇಕು. ಅವರು ಈ ಸರ್ಕಾರ ತೊಲಗಬೇಕು. ಜನ ಬಯಸಿರ್ತಕ್ಕಂಥ ಸರ್ಕಾರ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನ ಎನ್ ಡಿ ಎ ಕೂಟದ ಸರ್ಕಾರ ಬರಬೇಕು ಅಂತಕ್ಕಂಥದ್ದು ಜನರ ಅಭಿಪ್ರಾಯ.
ಸರ್, ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂಥ ಹಗರಣಗಳನ್ನ ಬಯಲ್ಗೆಳಿತೀವಿ ಅಂತ ಕಾಂಗ್ರೆಸ್ ಪಕ್ಷದವರು ಜನ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಹಿಂದೆ ಅವರೇ ವಿರೋಧ ಪಕ್ಷ ನಾಯಕರಿದ್ದರು, ಅವ್ರು ಎಚ್ಚರಿಸೋಕ್ಕಾಗಲಿಲ್ವ ಅವ್ರಿಗೆ? ಮತ್ತು ಒಂದೂವರೆ ವರ್ಷ ಆಯಿತು ಅವ್ರು ಬಂದು ಈಗ ಅಧಿಕಾರಕ್ಕೆ ಬಂತು, ಯಾಕೆ ಅದನ್ನು ಅವ್ರು ತಾಕತ್ತಿದ್ರೆ ಮಾಡಲಿಲ್ಲ? ಈಗ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಸುಮ್ಮನೆ ಅಂಜಿಸ್ತಕ್ಕಂಥ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಒಂಥರ ಬಂಡತನದ ರೀತಿ ಅವ್ರು ವರ್ತನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ಯಾವುದಕ್ಕೂ ಕೂಡ ಮನ್ನಣೆ ಇಲ್ಲ. ಧೈರ್ಯವಾಗಿ ನಾವು ವಿಧಾನಸಭೆ ಅದನ್ನೇ ಕೇಳಿದ್ವಲ್ಲ ಅವ್ರಿಗೆ, ಚರ್ಚೆಗೆ ಅವಕಾಶ ಕೊಡಿ ಅಂತ. ಮಾನ್ಯ ನಗರಾಭಿವೃದ್ಧಿ ಸಚಿವರು ಸುರೇಶ್ ಅವರು ಬಡ್ದು ಬಡ್ದು ಹೇಳಿದ್ರು, ಇದು ನಿಮ್ಮ ಜಾತಕ ನಿಮ್ಮಲ್ಲಿ ಇದ್ರಾಗಿದೆ ಅಂತೇಳಿ. ನಾವು ತೋರಿಸಿ ಅಂತ ಹೇಳಿದ್ವಿ, ನಮ್ಮ ಜಾತಕ ನಮಗೆ ತೋರಿಸಿ, ಅವ್ರದ್ದು ನಿಮ್ಮದು ನೀವು ಮಾತ್ರ ಚರ್ಚೆ ಮಾಡೋಣ ಅಂದ್ವಿ. ಅದಕ್ಕೆ ಯಾಕೆ ಅವ್ರು ಪಲಾಯನ ಮಾಡಿದರು?
ಇದೇನು padayatre ಯಶಸ್ವಿಗೊಳ್ಳುತ್ತೆ?
ಖಂಡಿತ ಯಶಸ್ವಿ ಆಗುತ್ತೆ. ಒಂದು ತಾರ್ಕಿಕ ಹಂತಕ್ಕೆ ಕೊಂಡೊಯ್ತೇವೆ.
ಕಾಂಗ್ರೆಸ್ ಪಕ್ಷಕ್ಕೆ ಏನು ಸಂದೇಶ ಕೊಡಬೇಕು ಅಂತ ಇದ್ದೀರಾ ಸರ್?
ಬಿಟ್ಟು ತೊಲಗಿ ಅಂತ, ನೀವು ಮಾತು ಕೊಟ್ಟಂಗೆ ನಡ್ಕೊಂಡಿಲ್ಲ, ದಯವಿಟ್ಟು ತೊಲಗಿ ಅಂತ. ದೊಡ್ಡಗೌಡ ಎಚ್ ಪಾಟೀಲ್, ಕುಷ್ಟಗಿ ಶಾಸಕರು ಮತ್ತು ವಿಧಾನ ಪಕ್ಷದ ವಿರೋಧ ಪಕ್ಷದ ಸ ಮುಖ್ಯ ಸಚೇತಕ.